Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವತ್ತು ಜಗತ್ತಿನ ಎರಡನೇ ಶ್ರೀಮಂತ ರಾಷ್ಟ್ರ, ಜಗತ್ತಿನೊಳಗೆ ದೊಡ್ಡ ಗಗನಚುಂಬಿ ಕಟ್ಟಡಗಳು, ಒಟ್ಟಾರೆ ಶ್ರೀಮಂತಿಗೆ ಅನ್ನೋದ ಆ ದೇಶದಾಗ ಕಾಲು ಮುರಿದ ಬಿದ್ದೈತಿ. ಇವತ್ತ ನೀರು ಮಾರಿದಂಗೆ ಎಣ್ಣೆ ಮಾರಿ ರೊಕ್ಕ ಗಳಿಸ್ತಾರೆ. ಅಲ್ಲಿ ರಾಜರ ಅಂದ್ರೆ ರಾಜರನ್ನ ಆ ದೇಶನ ಆಳ್ತಾರೆ. ಅರಬ್ ಎಮಿರೇಟ್ಸ್ ಅಂತಾರೆ ಅದಕ್ಕೆ, ದುಬೈ. ಆದ್ರೆ ಒಂದು ಪ್ರಕೃತಿ ಮುನಿಸ್ಕೊಂತಂದ್ರೆ ಯಾವ ರಾಜರನ್ನ ಮಹಾರಾಜರನ್ನ ಅವತ್ತು ಅವ್ರು ಚಲೋ ಮಾಡಿದಾರೋ ಕೆಟ್ಟ ಮಾಡಿದಾರೋ ಏನು ಮಾಡಿದಾರೋ, ಅಲ್ಲಿ ಜಾತಿ ಭೇದ ಮತ ಪಂಥ ಯಾವುದೂ ನಡೆಯುವುದಿಲ್ಲ. ಯಾಕಂದ್ರೆ ಯಾವ್ದಾರ ರೋಗ ಆತಂದ್ರೆ, ರೋಗ ರುಜಿನ ಯಾವ್ದು ಆತಂದ್ರೆ ಅದನ್ನು ಕಂಟ್ರೋಲ್ ಮಾಡೋಕೆ ಔಷಧಗಳು ಇರ್ತಾವೆ. ಆದ್ರೆ ಪ್ರಕೃತಿ ಮುನಿಸ್ಕೊಂತಂದ್ರೆ ಆ ದೇಶದ ಮ್ಯಾಗ ಅಥವಾ ಅಲ್ಲಿ ಒಂದು ಯಾವುದೇ ಒಂದು ವಿಷಯಕ್ಕೆ ಪ್ರಕೃತಿ ಮುನಿಸ್ಕೊಂಡ್ರೆ ಒಂದು ಏನು ಬೇಕಾದ ಆಗ್ಬೋದು. ಅದು ಒಂದು ಒಣ ದೇಶದ, ಅಂದ್ರೆ ಒಂದು ಅಲ್ಲಿ ಮಳೆ ಆಗ್ಲಾರ್ದಂಥ ಒಂದು ಉಷ್ಕಿನ ನಾಡದ. ಆದ್ರೆ ಅಲ್ಲಿ ಇವತ್ತು ಕಣ್ಣಾಗ ಕಾಣಲಾರ್ದಂಥ ಒಂದು ಮಳಿ ಬಿದ್ದ, ಯಾರಿಗೂ ಗೊತ್ತಾಗದಂಥ ಒಂದು ಪ್ರಕೃತಿ ವಿಕೋಪ ಮಳಿ ತನ್ನ ದರ್ಬಾರ್ ತೋರಿಸಿದಾಗ ಆ ದೇಶ ನಲಿಗೆ ಹೋಗೈತಿ. 3 ದಿವಸದಿಂದ ಕಂಟಿನ್ಯೂ ಆಗಿ ಮಳೆಯಾಗಿ ದೇವರ ಅಲ್ಲ ನಮ್ಮನ್ನು ಕಾಪಾಡಪ್ಪ, ಹಿಂದೂಗಳ ನಮ್ಮನ್ನು ಕಾಪಾಡಪ್ಪ. ಆದ್ರೆ ಆ ದೇವರ ಯಾಕೋ ಅವ್ರನ್ನ ಕಾಪಾಡಕ್ಕೆ ಹೋಗಲಿಲ್ಲ. ಏನೇನಾಗೈತೆ, ಗಾಡಿ ಗೋಡ, ಅಲ್ಲಿ ದೇಶ ಎಮರ್ಜೆನ್ಸಿ ಘೋಷಣೆ ಮಾಡುವಂಥ ಒಂದು ಪ್ರಸಂಗ ಬರ್ತೈತೆ. ಆದ್ರೆ ನಾವು ತಿಳ್ಕೋಬೇಕು. ಯಾಕಂದ್ರೆ ಯಾವುದೇ ಒಂದು ಅನ್ಯಾಯ ಅತ್ಯಾಚಾರ ಅಥವಾ ಏನರ ಆದಾಗ ಮಾಲ್ತಸ್ ತೆರಿ ನೆನಪಾಗ್ತೈತಲ್ಲ, ಹಂಗೆ ಅದು ಆಗ್ತಿರ್ತೈತೆ. ಒಂದು ಮುನಿಸ ಪ್ರಕೃತಿ ತನ್ನ ಸಮತೋಲನ ಕಾಕೊಳಕ್ಕೆ ಇಂಥವನ್ನೆಲ್ಲ ನಾಟಕ ಮಾಡ್ತೈತೆ ಅನ್ನೋದಕ್ಕೆ ಒಂದು ಸಣ್ಣ ನಿದರ್ಶನ ಆ ದುಬೈದೊಳಗೆ ಏನಾಗೈತಿ ನೀವ ನೋಡ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.